34 ರೂಪಾಯಿ ರೈತರಿಗಿತ್ತು.
44.
34, 35, 75 ಮಾಡಿದ್ರು, ಕಡಿಮೆ ಮಾಡಿದ್ರು.
ಹಳ್ಳಿ ಹಳ್ಳಿದು.
ಮತ್ತೆ 2 ರೂಪಾಯಿ ಕಡಿಮೆ ಮಾಡಿದರು, 1.5 ಕಡಿಮೆ ಮಾಡಿದರು, ಮತ್ತೆ 2 ರೂಪಾಯಿ ಕಡಿಮೆ ಮಾಡಿ ರೈತರಿಗೆ ಇವತ್ತು 29 ರೂಪಾಯಿಗೆ ಬಂದಿದೆ. ಇವತ್ತೇನು ಸರ್ಕಾರ ಹಾಲಿನ ಕೊಡ್ತಾ ಇದ್ದದೆ, ಇವತ್ತು ಜನಗಳಿಗೆ ಮಾಧ್ಯಮ ಮತ್ತು ಕೆಳವರ್ಗದ ಜನ ಇವತ್ತು ಏನೆಲ್ಲ ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಹಾಲಿನ ಬರೆ ಆಗ್ತಾ ಇದೆ. ಎಲ್ಲ ರೇಟ್ ಜಾಸ್ತಿ ಆಗಿದೆ. ಇವತ್ತು 49 ರೂಪಾಯಿ ಇದೆ. ಏಕಾಏಕಿ ಪಾಪ ಮಾಧ್ಯಮ ವರ್ಗದ ಕುಟುಂಬಗಳು ನಗರದಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಇವತ್ತು ತೊಂದರೆಗೊಳಗಾಗಿದ್ದಾರೆ. ಪಾಪ ಇಲ್ಲಿ ರೈತರು ಅನ್ಯಾಯ ಆಗಿದೆ. ಹಾಲಿನ ಬೆಲೆ ರೈತರಿಗೆ ಇವತ್ತು ಸರ್ಕಾರ ಎಲ್ಲ ರಂಗದಲ್ಲೂ ರೈತರನ್ನೇ ಟಾರ್ಗೆಟ್ ಆಗಿ ಮಾಡಿದೆ, ರೈತರನ್ನೇ ಬಲಿಯಾಗ್ತಾ ಇದೆ. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿರ್ಬೋದು, ಇವತ್ತು ಹೈನುಗಾರಿಕೆಯಿಂದಲೇ ಜೀವನ ನಡೆಸ್ತಾ ಇರೋ ಸಾವಿರಾರು ಕುಟುಂಬಗಳಿದೆ, ಲಕ್ಷಾಂತರ ಕುಟುಂಬಗಳಿದೆ. ಅವರು ಅಲ್ಲಿ ನಂಬ್ಕೊಂಡು ಜೀವನ ಮಾಡೋದು ಕಷ್ಟ ಆಗಿದೆ. ಈ ರೇಟ್ಗಳು MSP ದರದಲ್ಲಿ ಅನಿವಾರ್ಯ ಪರಿಸ್ಥಿತಿ ಅವ್ರಿಗೆ ಉಂಟಾಗಿದೆ. ಅವರಿಗೆ ಹೈನುಗಾರಿಕೆ ಇಲ್ಲ ಅಂತಂದರೆ ಅವ್ರ ಜೀವನನೇ ಮಾಡೋದು ಕಷ್ಟ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಪ್ರತಿದಿನ ಅವರು ಶಾಲೆ ಮಕ್ಳಿಗೆ ಕಳ್ಸೋದಕ್ಕಿರ್ಬೋದು ಅಥವಾ ಬೇರೆ ಇನ್ನ ಕುಟುಂಬ ನಿರ್ವಹಣೆಗಿರ್ಬೋದು, ಅವರು ಹಾಲನ್ನು ಕರೆದು ಹಸುಗಳನ್ನ ಸಾಕಿ ಹಾಲಿಂದ ಜೀವನ ಮಾಡೋದೇ ಅವರ ಪ್ರವೃತ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಇವತ್ತು ನೀವು ರೈತರಿಗೆ ಅದ್ರ ಮೇಲೆ ಬರೆ ಆಗ್ತಾ ಇದ್ದೀರಾ. ಒಂದ್ ಕಡೆ ಇವತ್ತು ಬೆಳೆ ವಿಮೆ ಹೇಳಿದ್ರಿ, ಎಲ್ರಿಗೂ ರೈತರಿಗೆ ತಲುಪಲಿಲ್ಲ. ಮಳೆ ಬರಗಾಲ ಇತ್ತು, ಈಗ ಹೆಂಗೋ ಮಳೆ ಬಂದಿದೆ. ಬರಗಾಲದಿಂದ ಜನ ಎಲ್ಲ ಇವತ್ತು ಪಾಪ ಏನು ಮಾಡೋಕ್ಕಾಗ್ದಲೇ ರಾಗಿ ಬೆಳೆನೂ ಕೈ ಕೊಟ್ಟಿದೆ. ಒಂದ್ ಕಡೆ ಬೆಳೆ ವಿಮೆ ಪರಿಹಾರನೂ ಇಲ್ಲ, ಅದು ರಿನ್ಯೂನೂ ಮಾಡ್ತಾ ಇಲ್ಲ, ಬೆಳೆ ವಿಮೆ ಪರಿಹಾರ ರಿನ್ಯೂ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲ ಸಂಕಷ್ಟದಲ್ಲೂ ಇವತ್ತು ಹಾಲಿನ ಮೇಲೆ ಬರೆ ಎಳೆದು ಇವತ್ತು ಪಾಪ ರೈತರಿಗೆಲ್ಲ ನೆಮ್ಮದಿ ಹಾಳಾಗಿದೆ. ಪ್ರೋತ್ಸಾಹಧನ 8 ತಿಂಗಳಿಂದ ಕೊಟ್ಟಿಲ್ಲ ಅಂತ, ಹಾಲಿನ 9 ತಿಂಗಳಿಂದ ಪ್ರೋತ್ಸಾಹಧನ ಕೊಟ್ಟಿಲ್ಲ.
9.
ಇವತ್ತು ಸರ್ಕಾರ ಇವತ್ತು ಕೇವಲ ಅವರ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ರೈತರುಗಳಿಗೆ ಅರ್ಥ ಆಗ್ತಾ ಇಲ್ಲ. ಕೇವಲ 2,000 ರೂಪಾಯಿ ತಗೊಳೋದಕ್ಕಾಗಿ ಆಮೇಲೆ ಈ ಒಂದು ವಿದ್ಯುತ್ ದರ ಒಂದು 100 ರೂಪಾಯಿ ಬರ್ಬೋದು ರೈತರಿಗೆ, 100-150 ರೂಪಾಯಿ ಕಡಿಮೆ ಆಗೋದಕ್ಕೆ ಪಾಪ ಎಷ್ಟು ಎಲ್ಲ ರೀತಿಯಲ್ಲೂ ಹೊಡೆತ ತಿಂತಾ ಇದ್ದಾರೆ. ಹಾಲಿನ ದರ ಇರ್ಬೋದು, ವಿಮೆಗಳಿರ್ಬೋದು, ಬೆಳೆ ನಾಶಗಳಿರ್ಬೋದು, ಪರಿಹಾರಗಳಿರ್ಬೋದು, ಯಾವುದು ಸಿಗ್ತಾ ಇಲ್ಲ ಕೈಗೆ. ಎಲ್ಲ ದುಡ್ಡು ಅದಕ್ಕೆ ವಿನಿಯೋಗ ಆಗ್ತಾ ಇದೆ. ಪಾಪ ಟ್ರಾನ್ಸ್ಫಾರ್ಮ್ಗಳು ಇವತ್ತು 2 ಲಕ್ಷ ರೂಪಾಯಿ, ಮೊದಲೆಲ್ಲ ಇದು ಸರ್ಕಾರದಲ್ಲಿ ಇದೇ ಇರಲೇ ಇಲ್ಲ. ಇವಾಗ 2.5 ಲಕ್ಷ ರೂಪಾಯಿ ಕಟ್ಟಿದ್ರೆ ಅವ್ನು ಟ್ರಾನ್ಸ್ಫಾರ್ಮ್ ತಗೊಂಕಾಗೋದು. ಅದ್ರಲ್ಲೂ 3 ಫೇಸ್ ಅಂತ ಹೇಳಿದ್ರು, 3 ಫೇಸ್ ಎಲ್ಲಿ ಕೊಡ್ತಾ ಇದ್ದಾರೆ ಎಲ್ಲ ಅವಾಗ್ಲೂ. ಜನಗಳು ಪಾಪ ರೈತರೆಲ್ಲ ಬೆಳೆ ಬೆಳೆ ಬರೀ 3 ಅವರ್ ಕೊಡ್ತಾರೆ.
3 ಅವರ್ ಅಷ್ಟೇ
3 hours, 3
3 hour ಅಲ್ಲ, 3 ಅದನ್ನು ಕಡಿಮೆ ಮಾಡಿದ್ದಾರೆ.
ಅದು 2-3 ಸರಿ ಹೋಗುತ್ತೆ.
hours.
ಅದನ್ನು ರಾತ್ರಿ ಕೊಡೋದು. ಪಾಪ ರೈತರೆಲ್ಲ ಅವ್ರಿಗೆ ರೈತರು ಯಾವಾಗಲೂ ರಾತ್ರಿ ಹೊತ್ತು ನಿದ್ದೆಗೆಡಬೇಕು, ಆ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿ ಪಾಪ ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ.
ರಾತ್ರಿ 12 ಗಂಟೆಗೆ ಕೊಡ್ತಾರೆ.
ದಯಮಾಡಿ ಸರ್ಕಾರ ಇವತ್ತು ಎಚ್ಚೆತ್ಕೊಂಡು ಗ್ಯಾರಂಟಿ, ನೀವು ಅಭಿವೃದ್ಧಿ ಶೂನ್ಯ ಆಗಿದೆ ನಮ್ಮ ತಾಲೂಕು MLA ಬಿಡಿ, ಅವ್ರಿಗೇನು ಈಗ ಅವ್ರಿಗೇನು ಅಭಿವೃದ್ಧಿ ಆಗಲಿ ಬಿಡ್ಲೆ, ಅವ್ರು ಯಾವಾಗಲೂ ಶೂನ್ಯ ಇದ್ರೆ ಸಾಕು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಯಾವ ಕೆರೆ ಹೂಳೆತ್ತದಕ್ಕೆ ಕೆರೆ, ಆ ಈಚನೂರು ಕೆರೆ ಊರೆತ್ತ ಟೆಂಡರ್ ಆಗಿ ಎಷ್ಟೋ ವರ್ಷ ಆಯ್ತು, ದುಡ್ಡಿಲ್ದಲೇ ಕೆರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂತ ಇಲ್ಲ.
ಇವತ್ತು ನಮ್ಮ ಶಾಸಕರು ಅಭಿವೃದ್ಧಿ ಬಗ್ಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿಕೊಂಡಿದ್ದಾರೆ. ಅಭಿವೃದ್ಧಿ ಬಗ್ಗೆ ಅದು ಹೋಗ್ಲಿ, ಸರ್ಕಾರ ಗಮನಕ್ಕೆ ತರೋಣ. ನಮ್ಮ ತಾಲೂಕಿಗೆ ಏನ್ ಬೇಕು, ರೋಡ್ಗಳೆಲ್ಲ ಹಾಳಾಗಿದ್ದಾವೆ, ಏನಾರ ಮಾಡೋಣ. ಇವತ್ತು ಅಂಡರ್ ನಿನ್ನೆ ಯಾವ್ದೋ UGD ಗಲಾಟೆ ನೋಡ್ತಾ ಇದ್ದೆ. UGD ನೀರೇ ಸರಿ ಮಾಡೋಕ್ಕಾಗ್ತಾ ಇಲ್ಲ. UGD ಮೇಲ್ಗಳೆಲ್ಲ ಆ ಒಂದು ಕೋಟೆ ಜನತೆ ಆ ಒಂದು ರೋಡಲ್ಲಿ ಇವತ್ತು ಅಂಡರ್ ಪಾಸ್ ಮಾಡಿ ಅದು ಸರಿಯಾಗಿ ವ್ಯವಸ್ಥೆ ಇಲ್ಲದೆ ನೀರೇ ಹೋಗ್ದಲ್ಲೇ ನೂರಾರು ಜನ ಇವತ್ತು ಡೆಂಗ್ಯೂ ಒಂದ್ ಕಡೆ ಪ್ರಕರಣ ಇಡೀ ನಮ್ಮ ಜಿಲ್ಲೆನಲ್ಲಿ, ಇವತ್ತು ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಅದ್ರ ಬಗ್ಗೆ ಇವತ್ತು ಎಲ್ಲ ಸರ್ಕಾರದಲ್ಲಿ ಹೇಳಿದ್ದಾರೆ, ಅದನ್ನು ಎಚ್ಚೆತ್ಕೊಂಡು ನಾವು ಏನೇನು ಕ್ರಮ ತಗೋಬೇಕು ಅಂತಂದ್ರೂ ಇಲ್ಲಿ ಪಾಪ ನಿನ್ನೆ ಯಾವ್ದೋ ನಿನ್ನೆ ಪೇಪರಲ್ಲಿ ನೋಡಿದೆ, UGD ಅವ್ಯವಸ್ಥೆಯಿಂದ ನೀರು 8 ದಿವಸದಿಂದ ನೀರೇ ಪಾಸ್ ಆಗ್ದಲೇ ಇವತ್ತು ವಾಸನೆ ಬರ್ತಾ ಇದೆ. ಕೊಬ್ಬರಿ ಫಿಕ್ಸ್ ಆಗಿದೆ. ನಾವು ನಮ್ಮ ಕುಮಾರಣ್ಣವರು ಇದ್ದಾರೆ, ನಾವು ಒತ್ತಡ ಮಾಡ್ತೀವಿ. ಇವತ್ತು ಮಿಲ್ಲಿಂಗ್ ಕೊಬ್ಬರಿಗೆ ನಮ್ಮ ತುಮಕೂರು ಜಿಲ್ಲೆಗೂ ಆದ್ಯತೆ ಕೊಟ್ಟು ಅದನ್ನ ಏನ್ ಬೇರೆ ರಾಜ್ಯಗಳಲ್ಲಿ ಸೀಮಿತ ಮಾಡಿದ್ದಾರೆ MSP ದರನ ಮಿಲ್ಲಿಂಗ್ ಕೊಬ್ಬರಿಗೂ ಅನ್ವಯಿಸ್ಬೇಕು ಅನ್ನೋದು ನಮ್ದು ಒಂದು ಒತ್ತಡ. ಯಾಕೆಂದ್ರೆ ಅರ್ಧ ಜನ ಇವತ್ತು ಮಿಲ್ಲಿಂಗ್ ಕೊಬ್ಬರಿ ಎಲ್ಲ ಬಿಸಾಕ್ತಿದ್ದಾರೆ, ಮನೇಲಿ ಇಟ್ಕೊಂಡಿದ್ದಾರೆ, ಎಲ್ಲ ಎಣ್ಣೆಗೆ ಉಪಯೋಗಿಸ್ಕೊಂತಾರೆ, ಕೌಟೆಲ್ಲ ಆಗಿ ಎಲ್ಲ ವೇಸ್ಟ್ ಆಗಿ ಹೋಗ್ತಾ ಇದೆ. ಹಂಗಾಗಿ ಅದಕ್ಕೂ ಅನುಕೂಲ ಮಾಡ್ಕೊಡ್ಬೇಕು. ಆಮೇಲೆ ಇದಕ್ಕಿನ್ನ ಒಂದು ದಂಧೆ ನಡೀತಾ ಇದೆ, ದಂಧೆನೋ ಅದು ರೈತರನ್ನ ಹಾಳು ಮಾಡ್ಬೇಕು ಅನ್ನೋದೇ ಏನೋ ಗೊತ್ತಿಲ್ಲ. ಇವತ್ತು ಯೂಶುವಲ್ ಆಗಿ ಒಂದ್ಸಲ ಟೆಂಡರ್ ಕರೆದ್ರೆ, ಒಂದ್ಸಲ ಶುರುವಾದ್ರೆ ಕೊಬ್ಬರಿದು ಪರ್ಚೇಸಿಂಗು 9 ತಿಂಗಳು ಇರುತ್ತೆ ಅನ್ಸುತ್ತೆ. 9 ತಿಂಗಳು ಅದನ್ನ ಪ್ರೋಸೆಸ್ ಇರುತ್ತೆ. ಅದ್ರೊಳಗಡೆ ಅವ್ನು ಯಾವತ್ತಾರು ಬೇಕಾದ್ರೆ ಟೆಂಡರ್ ಕರಿಬೋದು. ಏನೆಲ್ಲ ಪರ್ಚೇಸಿಂಗ್ ಮಾಡಿರ್ತಾನೆ ಅದನ್ನ 9 ತಿಂಗಳೊಳಗಡೆ ಅವನು ಟೆಂಡರ್ ಕರೆದು ಕೂಡ ಒಂದು ರೂಲ್ ಇದೆ. ಯೂಶುವಲಿ ರೈತರನ್ನ ಉಳಿಸ್ಬೇಕು ಅಂದ್ರೆ, ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿ ನೀವೇ ಅರ್ಥ ಮಾಡ್ಕೊಳ್ಳಿ. 8,000 ರೂಪಾಯಿ 8,000 ಕೊಟ್ಟರು ಇವರೆಲ್ಲ ಕೊಟ್ಟರು ಇವತ್ತು ಬರೇ 8,500 ಇದೆ. ಅದನ್ನ ಮೇಲಕ್ಕೆ ತರಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಟೆಂಡರ್ ಕರಿಬಾರ್ದು. ಯಾರನ್ನೋ ಬದುಕ್ಸೋದಿಕ್ಕೆ, ಯಾರೋ ಒಳಗಡೆ ದಲ್ಲಾಳಿಗಳು ಇವರೆಲ್ಲ ಇವತ್ತು ಎಣ್ಣೆ ಮಾಲೀಕರನ್ನೋ ಯಾರನ್ನೋ ಬದುಕ್ಸೋದಿಕ್ಕೆ ನೀವು ಇವತ್ತೇ ಟೆಂಡರ್ ಕರೆದ್ಬಿಟ್ಟು ಮಾರ್ಕೆಟಿಗೆ ಬಿಟ್ಬಿಟ್ರೆ ಇಷ್ಟೆಲ್ಲ ಕೊಬ್ಬರಿನ ಇವತ್ತು ನಾಳೆ ರೈತರು 8,500 ಇದೆಯಲ್ಲ, ಅದು 8,500ದಿಂದ ಮೇಲಕ್ಕೆ ಬರಲ್ಲ. ಪಾಪ ಎಲ್ಲ ಅತಂತ್ರಕ್ಕೆ ಬರುತ್ತಾರೆ. ಎಲ್ಲ ಜನನು ಎಲ್ಲರೂ ಇವತ್ತು ಸುಮಾರು ಜನ.